ಮನುಷ್ಯರು ಜೀವಂತವಾಗಿರಬೇಕಂದ್ರೆ ಪ್ರಮುಖವಾಗಿ ನಮ್ಮ ಹೃದಯ ಆರೋಗ್ಯವಾಗಿರಬೇಕು. ಆದರೆ ಇತ್ತೀಚೆಗೆ ಅದೇ ಹಾರ್ಟ್ ಸೇಫ್ ಅಲ್ವಾ ಅನ್ನೋ ಭಯ ಎಲ್ಲರಲ್ಲೂ ಶುರುವಾಗ್ಬಿಟ್ಟಿದೆ. ಹಾರ್ಟ್ ಅಟ್ಯಾಕ್ ಕೇಸ್ಗಳು ಹೆಚ್ಚಾಗ್ತಿದೆ. ಆದರೆ ಇದರಿಂದ ಹೇಗೆ ನಮ್ಮನ್ನು ನಾವು ರಕ್ಷಣೆ ಮಾಡಿಕೊಳ್ಬೇಕು, ಹಾರ್ಟ್ ಅಟ್ಯಾಕ್ ಆದಾಗ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಮಕ್ಕಳಲ್ಲಿ ಅರಿವು ಮೂಡಿಸೋಕೆ ಆರೋಗ್ಯ ಇಲಾಖೆ ಮುಂದಾಗಿದೆ. ಈ ಬಗ್ಗೆ ಶಿಕ್ಷಣ ಇಲಾಖೆಗೂ ಪ್ರಸ್ತಾವನೆ ಸಲ್ಲಿಸಿದೆ. ಹಾಗಾದರೆ ಏನದು ಪ್ಲಾನ್, ಇಲ್ಲಿದೆ ನೋಡಿ ಡೀಟೇಲ್ಸ್.
ಹೃದಯಾಘಾತದ ಅರಿವು ಮೂಡಿಸಲು ಆರೋಗ್ಯ ಇಲಾಖೆ ಸಜ್ಜು. ಶಾಲಾ ಪಠ್ಯದಲ್ಲಿ ಸಿಪಿಆರ್ ಟೆಸ್ಟ್ ಬಗ್ಗೆ ಮಕ್ಕಳಿಗೆ ಪಾಠಕ್ಕೆ ಪ್ಲಾನ್. ಶಿಕ್ಷಣ ಇಲಾಖೆಗೆ ಪ್ರಸ್ತಾವನೆ ಸಲ್ಲಿಸಿದ ಹೆಲ್ತ್ ಡಿಪಾರ್ಟ್ಮೆಂಟ್. ಜೀವನ ಶೈಲಿ ಬದಲಾಗುತ್ತಿದ್ದಂತೆ ಆರೋಗ್ಯದ ಮೇಲೆ ಸಾಕಷ್ಟು ಪರಿಣಾಮ ಬೀರುತ್ತಾ ಹೋಗುತ್ತಿದೆ. ಅದರಲ್ಲೂ ಇತ್ತೀಚೆಗೆ ಹೆಚ್ಚಾಗಿ ಯುವಕರಲ್ಲಿ ಹಾರ್ಟ್ ಅಟ್ಯಾಕ್ ಕಾಣಿಸಿಕೊಳ್ತಿರೋದು ಆಘಾತಕಾರಿ ವಿಚಾರವೂ ಕೂಡ. ಇದೀಗ ಆರೋಗ್ಯ ಇಲಾಖೆ ಅಲರ್ಟ್ ಆಗಿದೆ. ಹೃದಯಾಘಾತಕ್ಕೆ ಪ್ರಮುಖ ಕಾರಣಗಳನ್ನು ಪತ್ತೆ ಹಚ್ಚುವ ಜೊತೆಗೆ ಜಾಗೃತಿ ಮೂಡಿಸಲು ಸಿಪಿಆರ್ ಸೇರಿ ಇತರೆ ಮಾಹಿತಿಗಳ ಪಾಠಗಳನ್ನು ಮಕ್ಕಳಿಗೆ ಮಾಡಲು ಚಿಂತನೆ ನಡೆಸಿದೆ. ಹೌದು, ಹೃದಯಾಘಾತ ಆದ ವ್ಯಕ್ತಿಗೆ ಪ್ರಮುಖವಾಗಿ ಸಿಪಿಆರ್ ಚಿಕಿತ್ಸೆ ನೀಡುವುದು ಅಗತ್ಯವಾಗಿದ್ದು, ಗೋಲ್ಡನ್ ಅವರ್ನಲ್ಲಿ ಜೀವವನ್ನು ಕಾಪಾಡಲು ಇದು ಸಹಾಯಕವಾಗುತ್ತೆ. ಇದರ ಬಗ್ಗೆ ಅರಿವು ಮೂಡಿಸಲು ಹಾಗೂ ಪುಟ್ಟ ಹೃದಯಗಳಿಗೆ ತರಬೇತಿ ನೀಡಲು ಆರೋಗ್ಯ ಇಲಾಖೆ ಚಿಂತನೆ ನಡೆಸಿದೆ. ವಿದ್ಯಾರ್ಥಿಗಳು ಪಠ್ಯ ಪುಸ್ತಕಗಳಲ್ಲಿ ಹೃದಯಾಘಾತದ ಬಗ್ಗೆ ಪಾಠಗಳನ್ನು ಅಳವಡಿಸಿ ಹಾರ್ಟ್ ಅಟ್ಯಾಕ್ ಆದಾಗ ಯಾವ ರೀತಿಯ ಕ್ರಮಗಳನ್ನು ತೆಗೆದುಕೊಳ್ಳಬೇಕು ಅನ್ನೋದರ ಬಗ್ಗೆ ಜಾಗೃತಿ ಮೂಡಿಸಲು ಪ್ಲಾನ್ ಮಾಡಿದೆ. ಅಲ್ಲದೆ ಪ್ರಾಕ್ಟಿಕಲ್ ಆಗಿ ಸಿಪಿಆರ್ ಮಾಡುವ ವಿಧಾನವನ್ನು ತಿಳಿಸಲು ಚಿಂತಿಸಿದೆ.
ಈಗ ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ಜನರಿಗೆ ಎಜುಕೇಟ್ ಮಾಡಬೇಕು ಅವರ ಜೀವನ ಶೈಲಿಯಲ್ಲಿ, ಮತ್ತು ಈ ಹೆಚ್ಚು ನಾವು ಅವ್ರಿಗೆ ತಪಾಸಣೆಯನ್ನು ಮಾಡಿಸುವಂತ ಒಂದು ಪ್ರಯತ್ನಗಳು ಮಾಡಬೇಕು. ಶಿಕ್ಷಣ ವ್ಯವಸ್ಥೆಯಲ್ಲಿ ನಾವು ಮಕ್ಕಳಿಗೆ ಈಗಲೇ ಹೇಳ್ಕೊಡ್ಬೇಕಾಗ್ತದೆ ಈ ಥರದ್ದೆಲ್ಲ. ಈಗ ನಾವು ಶಿಕ್ಷಣ ಇಲಾಖೆ ಕೂಡ ನಾವೆಲ್ಲ ಬರ್ದು ಕಳಿಸಿದ್ದು, ಅವರು ಅಳವಡಿಸ್ಕೊಂಡಿದ್ದಾರೆ ಅಂತ ನಂಗೆ ಹೇಳಿದ್ರು. ಆಮೇಲೆ ನಮ್ಮ ಈಗ ಏನು ಅವ್ರಿಗೆ ಜನರಿಗೆ ಏನಂತ ಹೇಳಿದ್ರೆ ಸ್ಕ್ರೀನಿಂಗ್ ಮಾಡುವಂಥದ್ದು ಅದು ಮಾಡ್ಕೋಬೇಕು.
ಈಗಾಗಲೇ ಆರೋಗ್ಯ ಇಲಾಖೆ ಶಿಕ್ಷಣ ಇಲಾಖೆಗೆ ಈ ಬಗ್ಗೆ ಪ್ರಸ್ತಾವನೆ ಸಲ್ಲಿಸಿದೆ. ಇನ್ನು ಶಿಕ್ಷಣ ಇಲಾಖೆಗೂ ಈ ಬಗ್ಗೆ ಪತ್ರಗಳನ್ನು ಬರೆಯಲಾಗಿದೆ. ಮಕ್ಕಳಿಗೆ ಆರಂಭದಲ್ಲಿ ಹೃದಯಾಘಾತಕ್ಕೆ ಯಾವ ರೀತಿ ಚಿಕಿತ್ಸೆ ನೀಡಬೇಕು ಎಂಬುದರ ಅರಿವು ಮೂಡಿಸಲು ಆರೋಗ್ಯ ಇಲಾಖೆ ಪ್ರಸ್ತಾವನೆ ಸಲ್ಲಿಸಿದೆ. ಶಿಕ್ಷಣ ಇಲಾಖೆ ಕೂಡ ಈ ಬಗ್ಗೆ ಚಿಂತಿಸಲು ಶುರು ಮಾಡಿದ್ದು, ಶೀಘ್ರದಲ್ಲೇ ಆರೋಗ್ಯ ಇಲಾಖೆ ಮತ್ತು ಶಿಕ್ಷಣ ಇಲಾಖೆ ಜಂಟಿಯಾಗಿ ಸಿಪಿಆರ್ ನೀಡುವ ವಿಧಾನಗಳನ್ನು ಪಠ್ಯಗಳಲ್ಲಿ ಅಳವಡಿಸುವ ಚಾನ್ಸಸ್ ಇದೆ.
ರಿಸಸಿಟೇಷನ್ ಏನಂತ ಹೇಳ್ತೀವಿ, ಅದರ ಜೊತೆಗೆ ಒಂದು ಎಕ್ಸ್ಟರ್ನಲ್ ಇದು ಡಿಫಿಬ್ರಿಲೇಟರ್ ಅನ್ನೋ ಒಂದು ಎಕ್ವಿಪ್ಮೆಂಟ್ ಕೊಡಬೇಕಾಗುತ್ತೆ. ಸಿ ಪಿ ಆರ್ ಜೊತೆಗೆ ಡಿಫಿಬ್ರಿಲೇಟರ್ ಕೊಟ್ಟಾಗ ಕೆಲವು ಸಾವುಗಳನ್ನು ನಾವು ತಡೆಯಬಹುದು. ಅದಕ್ಕೆ ಅದು ಒಳ್ಳೆಯ ಕೆಲಸ, ಅದು ತಾಲೂಕು ಮಟ್ಟದಲ್ಲಿ ಮಾಡಬೇಕಾಗುತ್ತೆ. ಅದೇ ರೀತಿ ಇಲ್ಲಿಯೂ ಸಹ ಜನಸಂದಣಿ ಇರುವ ಕಡೆ, ಅದು ರೈಲ್ವೆ ಸ್ಟೇಷನ್ ಇರ್ಬೋದು ಅಥವಾ ಬಸ್ ಸ್ಟೇಷನ್ ಇರ್ಬೋದು, ಎಲ್ಲಿ ಜನ ಇರ್ತಾರೆ ಅಲ್ಲಿ ಒಂದು ಕಾರ್ಡಿಯಕ್ ರಿ ಸಿ ಪಿ ಆರ್ ವ್ಯವಸ್ಥೆ ಯಾರನ್ನಾದರೂ ಟ್ರೈನಿಂಗ್ ಕೊಡಬೇಕಾಗುತ್ತೆ ಹಾಗೂ ಡಿಫಿಬ್ರಿಲೇಟರ್ ವ್ಯವಸ್ಥೆನೂ ಮಾಡಿದರೆ ಒಳ್ಳೆಯದು.
ಒಟ್ನಲ್ಲಿ ಆರೋಗ್ಯ ಇಲಾಖೆ ಹೃದಯಾಘಾತ ತಡೆಯಲು ಹಾಗೂ ಮಕ್ಕಳಿಗೆ ಹೃದಯಾಘಾತದ ಚಿಕಿತ್ಸೆ ಬಗ್ಗೆ ಅರಿವು ಮೂಡಿಸಲು ಮುಂದಾಗಿದೆ. ಶಿಕ್ಷಣ ಇಲಾಖೆ ಈ ಬಗ್ಗೆ ಯಾವ ನಿಲುವು ತೆಗೆದುಕೊಳ್ಳುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. Charan Moodabidri, Metro Bureau, Guarantee News.